ಹೆಚ್ಚುತ್ತಿರುವ ಭೀಕರ ಬರಕ್ಕೆ ಕಂಗಾಲಾಗಿರುವ ಜಾನುವಾರುಗಳು, ಮೇವು ಸಿಗದೆ ಜಾನುವಾರುಗಳನ್ನ ಮಾರಾಟ ಮಾಡುತ್ತಿರುವ ರೈತರು. ಅಂದಹಾಗೆ ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು dharwad ಜಿಲ್ಲೆಯಲ್ಲಿ. ಅರೆಮಲೆನಾಡು ಪ್ರದೇಶವಾಗಿರುವ dharwad ದಲ್ಲಿ ಅರ್ಧ ಒಣ ಬೇಸಾಯ ಇದ್ರೆ ಮತ್ತೆ ಅರ್ಧ ಜಿಲ್ಲೆ ಮಲೆನಾಡಿನ ಸೆರಗಿನಲ್ಲಿದೆ. ಹೀಗೆ ಕಾಡಿನ ಮಧ್ಯೆ ಇರೋ ಅನೇಕ ಗ್ರಾಮಗಳಲ್ಲಿ ಜಾನುವಾರು ಸಾಕಾಣಿಕೆ ಹಾಗೂ ಹೈನುಗಾರಿಕೆಯೇ ಪ್ರಮುಖ ಆದಾಯದ ಮೂಲವಾಗಿದೆ. ಅದರಲ್ಲೂ ಹೈನುಗಾರಿಕೆಯನ್ನೇ ನೆಚ್ಚಿಕೊಂಡಿರುವ ಗೌಳಿ ಸಮುದಾಯ ತೀವ್ರ ಸಂಕಷ್ಟಕ್ಕೆ ಸಿಲುಕಿದೆ. dharwad ಜಿಲ್ಲೆಯಾದ್ಯಂತ ಒಟ್ಟು 18 ಗೌಳಿ ಗ್ರಾಮಗಳಿವೆ. ಗೌಳಿ ಸಮುದಾಯದವರು ಹೈನುಗಾರಿಕೆ ಬಿಟ್ಟರೆ ಬೇರೆ ಯಾವುದೇ ಉದ್ಯೋಗ ಗೊತ್ತಿಲ್ಲ. ಹೀಗಾಗಿ ಮಳೆಯ ಕೊರತೆಯಿಂದಾಗಿ ಈ ಸಮುದಾಯದ ಜನರು ತೀವ್ರ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಜಾನುವಾರುಗಳಿಗೆ ಮೇವಿಲ್ಲದೆ ಪರದಾಡುತ್ತಿದ್ದಾರೆ.
ವಿಶೇಷವಾಗಿ ನಾವು ಧನಗರಗೌಳಿ ಸಮಾಜದವರು. dharwad ಜಿಲ್ಲೆಯಲ್ಲಿ 18 ಊರುಗಳಲ್ಲಿ ನಾವು ನಮ್ಮ ಜನ ವಾಸವನ್ನು ಮಾಡ್ತಾಯಿದ್ದೇವೆ. ಹುಣಸಿಕುಮರಿ ಹಾಗೂ ಶಿವನಗರ, ಈ ಕಡೆ ದೂಪಾರ್ತಿವಾಡೆ, ಕೊಕ್ಕರೆವಾಡೆ, TR Nagar ಈ ಭಾಗದಲ್ಲಿ ಎಲ್ಲ ನಮ್ಮ ಗೌಳಿ ಸಮುದಾಯದವರು ದನಕರುಗಳನ್ನು ಸಾಕಿ ನಾವು ಹೈನುಗಾರಿಕೆಯನ್ನು ಮಾಡಿ ಉಪಜೀವನನ ಮಾಡ್ತಾಯಿದ್ದೀವಿ. ಇತ್ತಿತ್ತಲಾಗ ಎಲ್ಲ ನಮ್ಮ ದನಗಳು ಮುಂಚೆ ಫಾರೆಸ್ಟಲ್ಲಿ ಹೋಗ್ತಿದ್ವು, ಎಲ್ಲ ಬರಗಾಲ ಬಿದ್ದಿದ್ದರಿಂದ ಮೊದಲಿನಂಗೆ ಫಾರೆಸ್ಟಲ್ಲಿನೂ ತಗೊಳ್ತಾ ಇಲ್ಲ. ಹೀಗಾಗಿ ದೊಡ್ಡ ಬರಗಾಲ ಇರೋದ್ರಿಂದ ಮೇವಿನ ಸಮಸ್ಯೆ ಆಗ್ಬಿಟ್ಟೈತೆ ನಮ್ಮ ಜನರಿಗೆ. ಆಮೇಲೆ ಜನರಿಗೆ ಅನ್ನೋದಕ್ಕಿಂತ ಜಾನುವಾರುಗಳಿಗೆ ತೊಂದರೆ ಆಗೈತಿ. ಅದಕ್ಕೆ ನಮ್ಗೆ ಮೇವು ಬ್ಯಾಂಕನ್ನು ಸ್ಥಾಪಿಸಿ ಯಾವ ಯಾವ ರೀತಿ ರೈತರಿಗೆ ಅನುಕೂಲವನ್ನು ಸರ್ಕಾರ ಮಾಡ್ತಾಯಿದೆ.
ಬರಕ್ಕೆ ತತ್ತರಿಸಿರುವ ಗೌಳಿ ಸಮುದಾಯದವರು ಈಗಾಗಲೇ ಒಂದೊಂದೇ ಜಾನುವಾರುಗಳನ್ನ ಮಾರಾಟ ಮಾಡುತ್ತಿದ್ದಾರೆ. ಒಂದು ವೇಳೆ ಈ ಜನಾಂಗದವರು ತಮ್ಮಲ್ಲಿರುವ ಎಲ್ಲ ಜಾನುವಾರುಗಳನ್ನ ಮಾರಾಟ ಮಾಡಿದರೆ ಮುಂದಿನ ದಿನಗಳಲ್ಲಿ ಅವರಿಗೆ ತೀವ್ರ ಸಂಕಷ್ಟ ಎದುರಾಗಲಿದೆ. ಹೀಗಾಗಿ ಸರ್ಕಾರ ಕೂಡಲೇ ಮೇವು ಬ್ಯಾಂಕ್ ಆರಂಭಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕಿದ್ದು, ಈ ಕುರಿತು ಜಿಲ್ಲಾಧಿಕಾರಿಗಳಾದ ದಿವ್ಯಾ ಪ್ರಭು ಹೇಳಿದ್ದು ಹೀಗೆ.
ಇಲ್ಲ, ಇದರ ಬಗ್ಗೆ ಡೆಫಿನೆಟ್ಲಿ ನಾನು ಅದನ್ನು ಗಮನ ವಹಿಸ್ತೀನಿ. ಸಂಬಂಧಪಟ್ಟ ಅಧಿಕಾರಿಗೆ ಕರೆದು ಅಲ್ಲಿ ಏನಾದರೂ ಇಶ್ಯೂಸ್ ಇದ್ದರೆ ಇಮಿಡಿಯೇಟ್ಲಿ ಗೋಶಾಲೆ ಮಾಡುವ ಅವಶ್ಯಕತೆ ಇದೆಯಲ್ಲ, ಫಾಡರ್ ಬ್ಯಾಂಕ್ ಕೊಡ್ಬೋದಾ? ಯಾಕಂದರೆ ಗೋಶಾಲೆ ಅಂದರೆ ಅವರಿಗೆ ನೀರು, ಶೆಲ್ಟರು ಮತ್ತು ಮೇವು ಎಲ್ಲ ಕೂಡ ನಾವು ಕೊಡ್ತೀವಿ. ಸೊ ಅವ್ರದ್ದು ರಿಕ್ವೈರ್ಮೆಂಟ್ ಏನಂತ ಇಮಿಡಿಯೇಟ್ಲಿ ನಾನು ತಿಳ್ಕೊಂಡು ಅದಕ್ಕೆ ವ್ಯವಸ್ಥೆಯನ್ನು ಮಾಡ್ತೀವಿ. ಆಮೇಲೆ ಸಂಬಂಧಪಟ್ಟ ಶಾಸಕರಿಗೆ ಕೂಡ ನಾವು ಕನ್ಸಲ್ಟ್ ಮಾಡಿ ಮುಂದಿನ ಕ್ರಮ ತಗೊಳ್ತೀವಿ.
ಇನ್ನು ಮಳೆ ಇಲ್ಲದೆ ಜಿಲ್ಲೆಯಾದ್ಯಂತ ರೈತ ಸಮುದಾಯದವರು ತೀವ್ರ ಸಂಕಷ್ಟ ಎದುರಿಸುತ್ತಿದ್ದಾರೆ. ಮೇವಿನ ಸಮಸ್ಯೆಯಿಂದಾಗಿ ಜಾನುವಾರುಗಳ ಸಾಕಾಣಿಕೆ ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸಿದೆ. ಹೀಗಾಗಿ ಜಿಲ್ಲಾಡಳಿತ ಕೂಡಲೇ ಈ ಬಗ್ಗೆ ಗಂಭೀರವಾಗಿ ಪರಿಗಣಿಸಿ ತುರ್ತು ಕ್ರಮ ಕೈಗೊಂಡು ರೈತರ ಹಿತ ಕಾಪಾಡಬೇಕಿದೆ.